ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ: ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ಹಮ್ಮಿಕೊಳ್ಳಲಾಗಿದೆ ಎಂದು ಶಿಕ್ಷಕ ಪ್ರಕಾಶ್ ಹೂಗಾರ್ ಹೇಳಿದರು. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಅಥರ್ಗಾದ ಜ್ಞಾನಭಾರತಿ ವಿದ್ಯಾಮಂದಿರ ಪೂರ್ವ ಪ್ರಾಥಮಿಕ, ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ 8, 9 ಹಾಗೂ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆ ನಡೆಯಲಿವೆ. ಅಲ್ಲದೆ, ವಿದ್ಯಾರ್ಥಿಗಳಿಗೆ ಬೋಧನೆಗೆ ಉತ್ತಮ ಶಿಕ್ಷಕರನ್ನು ಈ ಶಾಲೆಯಲ್ಲಿ ಇದ್ದಾರೆ. ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣಕ್ಕಾಗಿ ಈ ಪರೀಕ್ಷೆ ನಡೆಯಲಿದೆ ಎಂದರು.
ನೋಡ್ತಾ ಇರಿ A9 news, Amin Sheikh ಜೊತೆ. ಇವತ್ತ ವಿಜಯಪುರದಿಂದ ಹತ್ತರಗ ಗ್ರಾಮಿಗೆ ಬಂದವೆ. ವಿದ್ಯಾಭಾರತಿ ಅಂದೇಳಿ ಹೈಸ್ಕೂಲ್ ಇದೆ. ಸಾಕಷ್ಟು ಬಡವ್ರ ಮಕ್ಕಳಿಗೆ ಇಲ್ಲಿ ಫ್ರೀ ಎಕ್ಸಾಮ್ ಕೊಡ್ತಿದ್ದಾರೆ. 8ನೇ ತಿ, 9ನೇ ತಿ, 10ನೇ ತಿ ಪೂರ್ತಿ ಫ್ರೀ ಎಕ್ಸಾಮ್ ಇದೆ ಇಲ್ಲಿ. ಬಹಳ ಇದು ನಂಬರ್ 1 ಸಾಲಿ ಅನಿಸ್ತು ನಮ್ಗೆ. ಇದು ನಾವು ಇಲ್ಲಿ ಎಲ್ಲ ಕಡೆ ಸರ್ವೆ ಮಾಡ್ತಾ ಇರ್ತೇವೆ. ಎಲ್ಲಿ ಸರ್ವೆ ಮಾಡಿದ್ರು ಹಿಂಗೆಲ್ಲ ಫ್ರೀ ಎಕ್ಸಾಮ್ ಕೊಡುದು ಎಲ್ಲಿ ನೋಡಿಲ್ಲ. ಒಂದೊಂದು ಸಾಲಿ ಒಳಗೆ ಹಾಲ್ ಟಿಕೆಟ್ ತಗೋಬೇಕಂದ್ರೆ ಕಾಲೇಜ್ ಹೈಸ್ಕೂಲ್ ಫೀ ಕಟ್ಟಿ ಹಾಲ್ ಟಿಕೆಟ್ ತಗೋರಿ ಎಂದು ಹೇಳ್ತಿದ್ದಾರೆ. ಅಂತ ಬಹಳ ಸಾಲಿ ನಮ್ಮ ಎದುರಿಗೆ ಬಂದಿದ್ದಾವ. ಇಲ್ಲಿ ಸಾಕಷ್ಟು ಒಂದ್ 10-12 ಹಳ್ಳಿ ಬಡ್ರ ಮಕ್ಕಳಿಗೆ, ಹಳ್ಳಿಗಳು ಎಲ್ಲ ಹೆಸರು ಹೇಳ್ಯಾರ ಅವರು. ಆ ಹಳ್ಳಿಗಳ ಬಡ್ರ ಮಕ್ಕಳಿಗೆ ಫ್ರೀ ಎಕ್ಸಾಮ್ ಕೊಡ್ತಿದ್ದಾರೆ. 8ನೇ ತಿ, 9ನೇ ತಿ, 10ನೇ ತಿ. ತಾವ್ ನೋಡ್ರಿ, ಹಿಂದ ಮಕ್ಳು ಎಷ್ಟು ಕಾಣ್ತಾವ ಮಕ್ಳಿಗೆ ನೋಡ್ರಿ. ಮಕ್ಕಳ ಎಲ್ಲ ಫ್ರೀ ಎಕ್ಸಾಮ್ ದಲ್ಲಿ ಮಾಡ್ತಿದ್ದಾರೆ. ಇಂಥದ್ದು ಮಕ್ಕಳಿಗೆ, ಇಂಥ ಶಾಲಿ ಅವ್ರಿಗೆ ನಮ್ಗೆ ತುಂಬಾ ನಮ್ಮ A9 news ಕಡೆಯಿಂದ ತುಂಬಾ ತುಂಬಾ ಧನ್ಯವಾದ. ಬಿಜಾಪುರದಿಂದ ಇವತ್ತು ನಾವು ಹತ್ತರಗ ಗ್ರಾಮಕ್ಕೆ ಬಂದೇವೆ. ಹತ್ತರಗ ಗ್ರಾಮದಲ್ಲಿ 8ನೇ ತಿ, 9ನೇ, 10ನೇ ತಿ ಮಕ್ಕಳಿಗೆ ಇಲ್ಲಿ ಇದು ತಗೋತಿದ್ದಾರೆ. ತಾವು ನಾವು ಸರ್ ಜೊತೆ ಮಾತಾಡ್ಬೇಕಂತೇಳಿ ಬಂದೆವು. ಸರ್ ಅವ್ರು ಏನ್ ಹೇಳ್ತಾರ ಬನ್ನಿ ನೋಡೋಣ.
ಈ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷ IR Kallur Math ಅಂತ. ಈ ಶಾಲೆ ನಾನು 2000, 2001ರಲ್ಲಿ ಪ್ರಾರಂಭಿಸಿದೆ. ಈಗ ನಮ್ಮಲ್ಲಿ LKGಯಿಂದ 10ನೇ ತರಗತಿವರೆಗೆ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಒಟ್ಟು ಮಕ್ಕಳ ಸಂಖ್ಯೆ ಈಗ ಒಂದು ನಮ್ದು 600 ಮಕ್ಕಳಿದ್ದಾವ. ಈಗ ನಾವು 8 ಮತ್ತು 9, 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆಯ ಮೂಲಕ ನಾವು ಪ್ರವೇಶ ಕೊಡ್ತೀವಿ ಇಲ್ಲಿ. ಆ ಪ್ರವೇಶ ಪರೀಕ್ಷೆಯಲ್ಲಿ ಇವರು ಹೈ ಮೆರಿಟ್ ಪಡೆದಂತ ಮಕ್ಕಳಿಗೆ ನಾವು ಉಚಿತವಾಗಿ ಊಟ, ವಸತಿ ಕೊಟ್ಟು ಆ ಮಕ್ಕಳಿಗೆ 10ನೇ ತರಗತಿವರೆಗೆ ನಾವು ಇಲ್ಲಿ ಓದಿಸ್ತಿದ್ದೀವಿ. ಹಿಂಗಾಗಿ ಸುತ್ತಮುತ್ತಿನೆಲ್ಲ ಹಳ್ಳಿ ಮಕ್ಕಳಿಗೆ ಇವತ್ತು ಪರೀಕ್ಷೆಗೆ ಬಂದಾರೆ. ಈ ಪ್ರವೇಶ ಪರೀಕ್ಷೆಗೆ 8 ಮತ್ತು 9, 10ನೇ ತರಗತಿ ಪ್ರವೇಶ ಪಡಿಬೇಕಾದ್ರೆ ಈ ಎಕ್ಸಾಮ್ ಪಾಸ್ ಆಗಿ ಬರ್ಬೇಕು ನಮ್ಮ ಶಾಲೆಗೆ.
ವೀರಯ್ಯ ರುದ್ರಯ್ಯ ಕಲ್ಲೂರ್ ಮಠ.
ಇವತ್ತು ನಡೆಯುವ ಪ್ರವೇಶ ಪರೀಕ್ಷೆಗೆ 8, 9, 10 ಮೂರು ತರಗತಿಗೂ ಬೇರೆ ಬೇರೆ ಸುತ್ತಮುತ್ತ ಹಳ್ಳಿಯಿಂದ ವಿದ್ಯಾರ್ಥಿಗಳು ಆಗಮಿಸಿದ್ದು, ಈ ಪ್ರವೇಶ ಪರೀಕ್ಷೆಗೆ ಯಾವುದೇ ರೀತಿಯಿಂದ ಫೀ ಇರುವುದಿಲ್ಲ. ಅದೇ ರೀತಿಯಾಗಿ ಈ ಪ್ರವೇಶ ಪರೀಕ್ಷೆಯಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಕೂಡ ಮುಂದೆ ನಮ್ಮ ಶಾಲೆಯಲ್ಲಿ ಉಚಿತ ಶಿಕ್ಷಣವಿರುತ್ತದೆ. ಅವರಿಗೆ ಯಾವುದೇ ರೀತಿಯಿಂದ ನಾವು ಫೀ ತೆಗೆದುಕೊಳ್ಳುವುದಿಲ್ಲ ಸರ್. ನಮ್ಮ ಹೆಸರು ಅನಿಲ್ ಕುಮಾರ್ ಕಲ್ಲೂರ್ಮಠ ಅಂತ, ಈ ಶಾಲೆಯ ಹೆಡ್ ಮಾಸ್ಟರ್ ಸರ್.
ದುಡ್ಡ ತೊಳೋದಿಲ್ಲ, ಉಚಿತವಾಗಿ ಶಿಕ್ಷಣ ಕೊಡ್ತಾರ. ಮತ್ತೆ ನಾವು ಮುಂದಿನ ಎಕ್ಸಾಮ್ ರೊಕ್ಕ ಇಲ್ಲ, ಯಾವಾಗಿಲ್ಲ. ಕ್ಲಾಸ್ ಹುಡುಗರು ಬಂದವ್ರಿಗೆ ಎಲ್ಲ ಮುಂದಿಂದು ಇದು ಮಾಡ್ತೀವಿ ಅಂತ ಹೇಳ್ಯಾರ.
ತಮ್ಮ ಹೆಸರು?
ಪರಶುರಾಮ್ ಹೊನ್ನಕಟ್ಟೆ ಅಂತ ಸರ್.
ಯಾವ ಊರು?
ಬೆನಗನಹಳ್ಳಿ.
ಶಾಲೆಯು ಇದು ಈ ಸಂಸ್ಥೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಫ್ರೀ ಎಕ್ಸಾಮ್ ಇಟ್ಟಿರ್ತಾರೆ.
ಎಷ್ಟನೇ ಕ್ಲಾಸ್?
7ನೇ ಕ್ಲಾಸ್ ಹಿಡ್ಕೊಂಡು 7, 8, 9 ಕ್ಲಾಸ್ ವಿದ್ಯಾರ್ಥಿಗಳಿಗೆ ಫ್ರೀ ಎಕ್ಸಾಮ್ ಇಟ್ಟಿದ್ದಾರೆ.
ಹೆಂಗ ಅನಸ್ತ ನಿಮ್ ಶಾಲೆ?
ಶಾಲೆ ಉತ್ತಮ ಇದೆ ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಈರಣ್ಣ ಪೂಜಾರಿ.
ಫ್ರೀ ಎಕ್ಸಾಮ್ ಅವ್ರಿ.
ಯಾವ ಊರ್ನವ್ರು?
ಅಥರ್ಗದವ್ರಿ. ಹಾ, ನಮ್ಮ ಮಗ ಏಳ್ತ್ರಿ. ಹ್ಞೂ.
ಎಕ್ಸಾಮ್ ಫೀಸ್ ಏನಿಲ್ಲ, ಫ್ರೀ ಅಂತ.
ಹಾ, ಫ್ರೀ ಅದ್ರಿ.
ತಮ್ಮ ಹೆಸರು?
ನಾಗೂರಿ.
ಹೇಳ್ರಿ.
ನಿಮ್ಮ ಹೆಂಗದ ಶಾಲೆ ಹೆಂಗದ?
ಹೇಗೆ ಶಾಲೆ ಒಂದ್ ನಂಬರ್.
ಒಂದ್ ನಂಬರ್ ಶಾಲೆ ಇದೆ. ನಿಮ್ಮ ಮಕ್ಳು ಏನೋ ಓದ್ತಾವೇನ್ರಿ?
ನಮ್ಮ ಮೊಮ್ಮಗ ಅದನ್ರಿ, ಮೊಮ್ಮಗ ಅದನ್ನ ಊಟ ಮಾಡ್ತಾನ್ರಿ ಹಾಸ್ಟೆಲ್. ಅಲ್ಲಿ ಬಂದು ಇಲ್ಲಿ ಶಾಲಿ ಹಾಸ್ಟೆಲ್ ಚಲೋ ಅದ್ರಿ, ಕಲ್ಸೋದು ಚಲೋ ಅದ ಇಲ್ಲಿ. ಒಂದ್ ನಂಬರ್ ಅದ್ರಿ.
ಒಂದ್ ನಂಬರ್ ಶಾಲೆ.
ಹೌದು, ಚಂದ ಕೊಟ್ಟಿರ್ತಾರೆ. ಹಾ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಪರಮಾನಂದ ಮಲ್ಲಪ್ಪ ಗಾಳಿ ಚಂದ ಕೊಟ್ಟಾರಿ. ನನ್ನ ಮೊಮ್ಮಗ ಇಲ್ಲಿ ಮೊದಲಿಂದ ಇಲ್ಲೇ ಕಲ್ಕೋತ ಹೊಂಟಿವ್ರು, ಬಿಟ್ಟಿಲ್ರಿ. ನಮ್ಮಲ್ಲಿ ಸ್ಟಾಕ್ ಮಂದಿ ಭಾಳ ಬರ್ತಾರ್ರಿ. ಚಲೋ ಅದ್ರಿ ಶಾಲೆ. ಹೌದು.
ಜ್ಞಾನಭಾರತಿಯ ಮುಖ್ಯ ಗುರುವಾದ ಅನಿಲ್ ಕಲ್ಲೂರ್ ಭಟ್ ಅಂತ. ನಮ್ಮ ಶಾಲೆಯು 2001-2ನೇ ಸಾಲಿನಿಂದ ಪ್ರಾರಂಭವಾಗಿದ್ದು, ಈಗ 24 ವರ್ಷಗಳನ್ನು ಮುಗಿದು ಮುಂದಿನ ಸಾಲಿಗೆ 25ನೇ ವರ್ಷದ ಕಾಲಿಟ್ಟಿದ್ದೇವೆ. ಈ 25ನೇ ವರ್ಷ ರಜತ ಮಹೋತ್ಸವದ ನೆನಪಿಗಾಗಿ ನಾವು ಈ ವರ್ಷ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರವೇಶ ಪರೀಕ್ಷೆಯನ್ನು ಕೈಗೊಂಡಿದ್ದೇವೆ. ಪ್ರಸ್ತುತ 7, 8, 9ನೇ ತರಗತಿಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಈ ಪ್ರವೇಶ ಪರೀಕ್ಷೆಯನ್ನು ಹಮ್ಮಿಕೊಂಡಿದ್ದು, ಇದರ ಉದ್ದೇಶ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಹುಡುಕಿಕೊಂಡು ಅವರ ಪಾಲಕರಿಗೆ ಒಂದು ಅನುಕೂಲ ಮಾಡುವ ಉದ್ದೇಶದಿಂದಾಗಿ ನಾವು ಫ್ರೀ ಆದಂಥ ಎಜುಕೇಷನನ್ನು ನೀಡಲು ಬಯಸಿದ್ದೇವೆ. ನಮ್ಮ ಶಾಲೆಯು ಹೈಸ್ಕೂಲ್ 7 ವರ್ಷ ಬ್ಯಾಚ್ಗಳನ್ನು ಪೂರ್ಣಗೊಂಡಿದ್ದು, ಮೊದಲನೇ ಬ್ಯಾಚಿನಿಂದ ಹಿಡಿದುಕೊಂಡು ಇಲ್ಲಿಯವರೆಗೂ ಸತತವಾಗಿ 100ಕ್ಕೆ 100 ಫಲಿತಾಂಶವನ್ನು ಕೊಡುತ್ತಾ ಬಂದಿದ್ದೇವೆ. ಈ ಬ್ಯಾಚಿನ ರಿಸಲ್ಟ್ ಕೂಡ ನಾವು 100ಕ್ಕೆ 100 ಫಲಿತಾಂಶವನ್ನು ನಿರೀಕ್ಷೆ ಮಾಡಿದ್ದೇವೆ.
ತಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಅನಿಲ್ ಕಲ್ಲೂರು ಮಠ.
ನಮಸ್ಕಾರ, ನಾನು ಹಿರೇಮಸಳಿಯಿಂದ ಬಂದಿದ್ದು.
ಈ ಒಂದು ಜ್ಞಾನ ಭಾರತಿ ವಿದ್ಯಾಮಂದಿರ ಶಾಲೆಯಲ್ಲಿ ನಮ್ಮ ಮಕ್ಕಳ ಬೋಧನೆಗೆ ಅನುಕೂಲ ಆಗಲಿ ಅನ್ನುವ ಹಿತದೃಷ್ಟಿಯಿಂದ ಅವ್ರು ಬಂದು ಹೇಳಿದ್ರು. ಪ್ರತಿಭಾವಂತ ಬಡ ಮಕ್ಕಳಿಗೆ ವಿಶೇಷವಾದ ಪರೀಕ್ಷೆ ಆಯೋಜನೆ ಮಾಡಿ ಅದರ ಮೂಲಕ ಮಕ್ಕಳಿಗೆ, ಪ್ರತಿಭಾನ್ವಿತ ಮಕ್ಕಳಿಗೆ, ಬಡ ಮಕ್ಕಳಿಗೆ ಉಚಿತವಾದ ಶಿಕ್ಷಣ ಸೌಲಭ್ಯ ನೀಡುವಂತ ಸದುದ್ದೇಶವನ್ನು ಇಟ್ಕೊಂಡಂತ ಜ್ಞಾನ ಭಾರತಿ ವಿದ್ಯಾಮಂದಿರಕ್ಕೆ ನಾನು ಕೂಡ ಕೆಲವೊಂದು ಮಕ್ಕಳೊಂದಿಗೆ ಇಲ್ಲಿ ಆಗಮಿಸಿದ್ದೀನಿ. ಜೊತೆಗೆ ಈ ಒಂದು ಜ್ಞಾನ ಭಾರತಿ ಆವರಣವನ್ನ ಕಂಡ ಕೂಡಲೇ ನಮ್ಗೇನ್ ಅನಿಸ್ತು, ಒಂಥರ ಬಹಳ ಖುಷಿ ಅನ್ನಿಸ್ತು. ಯಾಕಂದ್ರ ನಿರೀಕ್ಷೆಗೂ, ಅವ್ರು ಹೇಳಿದ್ರು, ನಿರೀಕ್ಷೆಗೂ ಮೀರಿ ಇಲ್ಲಿ ಆಗಮಿಸ್ತಾ ಇರುವಂತಹ ಜನತೆಯನ್ನ ನೋಡಿ, ವಿದ್ಯಾರ್ಥಿಗಳ ಒಂದು ಜ್ಞಾನದ ಹಂಬಲ ನೋಡಿ ನಮಗೂ ಖುಷಿಯಾಗಿದೆ. ಜೊತೆಗೆ ಇಂಥ ಒಂದು ಜ್ಞಾನ ಮಂದಿರದಲ್ಲಿ ನಮ್ಮ ಮಕ್ಕಳು ಕಲ್ತ್ರ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಭವಿಷ್ಯವನ್ನ ಕಾಣಬಯಸಬಹುದು ಅಂತ ಹೇಳಿ ಈ ಮೂಲಕ ನಾನು ತಿಳಿಪಡಿಸ್ತೇನೆ. ಶಿವಾನಂದ ವಾಲಿಕರ್, ಕನ್ನಡ ಉಪನ್ಯಾಸಕರು, ತಾಂಬ.
ಸರ್ ನಮಸ್ತೆ, ನನ್ನ ಹೆಸರು ಪ್ರಕಾಶ್ ಹೂಗಾರ್ ಅಂತ. ಇಲ್ಲಿ ಸಮಾಜ ವಿಜ್ಞಾನ ನಾನು ಪಾಠ ಬೋಧನೆ ಮಾಡ್ತೇನೆ. ಇಲ್ಲಿ ಇನ್ನೊಂದು ಇದು ಈ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ಈ ಪರೀಕ್ಷೆ ಬರೋ ಉದ್ದೇಶ ಏನಂದ್ರ, ಕೆಲವೊಂದು ಮಕ್ಕಳಿಗೆ ಬಡತನ ಇರ್ತದ್ರಿ, ತಂದೆ ತಾಯಿ ಬಡತನ ಇರ್ತದ. ಆ ಬಡತನದಿಂದ ಬಂದಂತ ಮಕ್ಕಳಿಗೆ ಒಂದು ಎಜುಕೇಶನ್ ಕೊಡ್ಲಾಕ್ ಆಗಲ್ಲ ಕೆಲವೊಂದು ಸ್ಕೂಲ್ ಒಳಗ. ಅವಾಗ ನಾವ್ ಏನ್ ಮಾಡೇವು, ಈ ಬಡತನ ಇರ್ತಕ್ಕಂತ ಮಕ್ಕಳಿಗೆ ಶಿಕ್ಷಣ ಕೊಡೋ ಉದ್ದೇಶ ಒಂದು ಎಕ್ಸಾಮ್ ತಗೊಳಕತ್ತೀವಿ. ಯಾರು ಟ್ಯಾಲೆಂಟ್ ಅರ ಅವ್ರು ಹೆಚ್ಚಿನ ಅಂಕ ಪಡೆದುಕೊಂಡ್ರೆ ನಾವು ಅವ್ರಿಗೆ ಫ್ರೀ ಎಜುಕೇಶನ್ ಕೊಡ್ಬೇಕಂತೇಳಿ ನಮ್ಮ ಶಾಲೆಯ ಸಂಸ್ಥಾಪಕರು ಮತ್ತು ಹೆಡ್ ಮಾಸ್ಟರ್ ಆದೇಶ ಮಾಡ್ಯಾರ. ಆ ತರನಾಗಿ ನಾವು ಇವತ್ತಿನ ದಿವಸ ನಾವು ಎಲ್ಲಾ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ತೆಗೆದುಕೊಳ್ತಿದ್ದೀವಿ.
ಎಷ್ಟು ಹಳ್ಳಿಗಳ ಮಕ್ಕಳು ಬರ್ತಾರೆ?
ಇಲ್ಲಿ ಟೋಟಲ್ ಆಗಿ ಸರ್ ನಮ್ಮ ಲೋಕಲ್ ಮತ್ತು ಇಲ್ಲಿ ನಮ್ಮ ಲೋಕಲ್ ಸ್ಥಳೀಯ ಮತ್ತು ಒಂದು 7-8 10 ಹಳ್ಳಿಗಳು ಬರ್ತಾರೆ. 7-8 10 ಹಳ್ಳಿಗಳಿಗೆ ನಾವು ಏನ್ ಮಾಡಪ್ಪ ಅಂದ್ರೆ ಎಲ್ಲರಿಗೂ ಹೇಳಿ ಬಂದೆವು. ಅದೇ ತರ ಎಲ್ಲಾ ಮಕ್ಕಳು ಬಂದವ್ರ. ಈಗ ಈ ಉದಾಹರಣೆ ಯಾವ ಒಂದು ತಡವಲಗ, ಮಸಳಿ, ಹಿರೇಮಸಳಿ ಮತ್ತು ತಾಂಬಾ, ಗಂಗನಳ್ಳಿ, ಶಿರ್ಷಾಡ, ಈ ಬೆನಕನಹಳ್ಳಿ, ನಾಗ್ತಾಣ, ಈ ಬೋಳೆಗಾವ, ಹೀಗೆ ಹಲವಾರು ಹಳ್ಳಿಗಳ ನಾವು 7-8 10 ಹಳ್ಳಿಗಳ ಮಕ್ಕಳು ಬಂದಿದ್ದಾರೆ.
ಯಾವ್ಯಾವ ಹಳ್ಳಿ?
ನಮಗೆ ಬಹಳ ಖುಷಿ ಆಗಿದೆ. ಇದೇ ತರನಾಗಿ ಇಂಥ ಮಕ್ಕಳು ಒಂದ್ ಸ್ವಲ್ಪ ಹೆಚ್ಚಿನ ಅಂಕ ತೆಗೆದುಕೊಂಡ್ರೆ ನಾವು ಫ್ರೀ ಎಜುಕೇಶನ್ ಕೊಡ್ತೀವಿ ಅಂತ ನಾ ಹೇಳಕ್ ಇಚ್ಛೆ ಪಡ್ತೀನಿ. ನಮ್ಮ ಹೆಸರು ಪ್ರಕಾಶ್ ಹೂಗಾರ್ ಅಂತ ಹೇಳಿ, ಸಮಾಜ ವಿಜ್ಞಾನ ಶಿಕ್ಷಕರು, ಹೈಸ್ಕೂಲ್ ವಿಭಾಗದವರು.
ಇವತ್ತು ನಾವು ನಮ್ಮ ಶಾಲೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಾಗಿ ಪ್ರವೇಶ ಪರೀಕ್ಷೆಯನ್ನು ಮಾಡಿದ್ದು, 8, 9, 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯನ್ನು ಕೈಗೊಂಡಿದ್ದೇವೆ. ಇದರ ಉದ್ದೇಶ ಪ್ರತಿಭಾವಂತ ವಿದ್ಯಾರ್ಥಿಗಳ ಮನೆಯ ಪಾಲಕರಲ್ಲಿ ಬಡತನದ ಸಮಸ್ಯೆ ಸಲುವಾಗಿ ಫೀ ಕಟ್ಟಲು ಅವರಿಗೆ ಅನುಕೂಲ ಉದ್ದೇಶ ಸಲುವಾಗಿ ನಾವೊಂದು ಪ್ರೀ ಎಜುಕೇಶನ್ ಅನ್ನ ಇವತ್ತು ಪ್ರವೇಶ ಪರೀಕ್ಷೆ ಮುಖಾಂತರ ಆಯ್ದುಕೊಳ್ಳಲಾಗಿದೆ. ನಮ್ಮ ಶಾಲೆಯು 2001 2ನೇ ಸಾಲಿನಿಂದ ಪ್ರಾರಂಭವಾಗಿದ್ದು, ಈಗ 24 ವರ್ಷಗಳನ್ನು ಮುಗಿದು 25ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ.
ಹೈಸ್ಕೂಲ್ ನಮ್ಮ ಶಾಲೆಯಿಂದ 7ನೇ ಬ್ಯಾಚ್ ಇದು. ಮೊದಲನೇ ಬ್ಯಾಚಿನ ಹಿಡ್ಕೊಂಡು ಪ್ರತಿ ವರ್ಷ ನಮ್ಮ ಶಾಲೆಯ ಫಲಿತಾಂಶ 100ಕ್ಕೆ 100% ಫಲಿತಾಂಶ ಪ್ರತಿ ವರ್ಷ ಕೊಡುತ್ತಾ ಬಂದಿದ್ದೇವೆ. ಈ ವರ್ಷ ಬ್ಯಾಚಿನ ಕೂಡ ನಾವು 100ಕ್ಕೆ 100 ಫಲಿತಾಂಶವನ್ನು ನಿರೀಕ್ಷೆ ಮಾಡಿದ್ದೇವೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸರ್ ಕಲ್ಲೂರ್ ಮಠ್ ಅಂತ, ಅನಿಲ್ ಕುಮಾರ್ ಕಲ್ಲೂರ್ ಮಠ್.
ಐದನೇ ಹಿಡ್ಕೊಂಡು ಇಲ್ಲೇ ಅದಾವ್ರಿ.
ಹಾ.
ಶಿಕ್ಷಣ ಅಂಕರಿ ಸದ್ಯ ಮ್ಯಾಟ್ರಿಕ್ದಾಗ ಕನ್ನಡ ನಿನ್ನೆ ಔಟಾಪ್ ಔಟಾಪ್ ತಗೊಂಡಾರಿ. ಶಿಕ್ಷಣ ಏಕ ನಂಬರ್ ಶಿಕ್ಷಣ ಚಲೋ ಮಾಡ್ಕತ್ತೀರಿ. ಆದ್ರ ಮಕ್ಳು ಶಾಣೆ ಆಗ್ಯಾರ ಇಲ್ಲಿ.
ಚೆನ್ನಾಗಿ.
ಹ್ಞೂ ಸರ್. ಹ್ಞೂ, ಹಾ, ಎಲ್ಲ ನಮ್ಮ ಇದ್ದಾವ್ರಿ.
ಎಲ್ಲ ಮಕ್ಕಳು ಇಲ್ಲಿ ಕಲಿತಾರೆ?
ಮೂರು ಮೊಮ್ಮ, ಎರಡು ಮೊಮ್ಮಕ್ಳು ಇದ್ದೇ ಅದಾವ್ರಿ. ಐದನೇ ಹಿಡ್ಕೊಂಡು ಸ್ಕೂಲ್ ಇಲ್ಲೇ ಅದ ರೀ. ಏಕ ನಂಬರ್ ನಾವು ಆ ಥರ ಅದ ರೀ. ಆದ್ರೆ ನಮ್ಮ ಮೊಮ್ಮಕ್ಳು ಗೊರ್ನಾಳದವ್ರಿ ಸರ್. ಹ್ಞೂ ರೀ, ಹ್ಞೂ ರೀ, ಮಗ ಮಕ್ಕಳು ಅವ್ರು.
ಇಲ್ಲಿಂದ ಇಲ್ಲಿಗೆ ಬರ್ತಾರ?
ಹಾಂ, ನಮ್ಮ ಹೆಸರು ಗುರಪ್ಪ ಮಲ್ಲಪ್ಪ ರೂಳಿ ರೀ.
ತಮ್ಮ ಹೆಸರು?
ಅವ್ರ ತಂದೆ ಹೆಸರು ಒಬ್ಬ ಪ್ರಿಯಾಂಕಾ ಪಟ್ಟಣ ರೀ, ಸಾಕ್ಷಿ ಪಟ್ಟಣ, ಸಂಜೀವ್ ಅವ್ರ ಅಪ್ಪನ ಹೆಸರು.
ಸಾಲಿ ಚಲೋ.
ಏಕ್ ನಂಬರ್ ಸರ್. ಈ ಶಿಕ್ಷಣ ಚಲೋ ಅದ್ರಿ. ಇಲ್ಲಿ ಆದವರು ಮುಂದ ಶಿಕ್ಷಣ ದೊಡ್ಡ ದೊಡ್ಡ ಮಾಡ್ಯಾರಿ.
ಇಂಜಿನಿಯರ್ ಆದವ್ರು ಅದಾರ.
ಹಾ, ಎಲ್ಲ ಎಲ್ಲ ಇದು ಅದಾರ ಅದ ಸರ್.
ಈ ಶಾಲೆಯಲ್ಲಿ ಒಂದನೇ LKG ಹಿಡಿದು 10th ತನ ಇಲ್ಲೇ ಅದ. ಅಲ್ಲಿಂದ MBBS, ಈಗ MD ಆಯ್ತು. ಈಗ ಮೂರು ಮೊಮ್ಮಕ್ಕಳು ಇಲ್ಲೇ ಅದಾವ ಈಗ ನಮ್ಮ. LKG ಒಂದೊಂದು, ಎರಡನೇತ್ತೆ, ಒಂದು ಮೂರನೇತ್ತೆ. ಸ್ಕೂಲ್ ಚಲೋ ಅದ ರೀ, ಶಿಕ್ಷಣ ಚಲೋ ಅದ. ನಮ್ಮ ಇನ್ನೊಬ್ಬ ನಮ್ಮ ಅಣ್ಣನ ಮಗ ಇಲ್ಲೇ ಕಲ್ತು ಈಗ ಫಾರೆಸ್ಟ್ ಆಫೀಸರ್ ಆಗ್ಯಾನ. ಚಲೋ ಸ್ಕೂಲ್, ಶಿಕ್ಷಣ ಚಲೋ ಅದ ರೀ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮಹಾದೇವ್ ಹುಲ್ಲೂರ್, ಚಿಕ್ಕರುಗಿ ಶಾಲಿ ಹೆಡ್ ಮಾಸ್ಟರ್.
ಶಾಲೆ ಒಳಗಡೆ ಹೋಗ್ತಾ ಇದ್ವಿ.
ಶಂಕರ್, ಸಾತಪ್ಪ ಪೂಜಾರಿ, ಮಂಜುನಾಥ್, ರೇವಣಸಿದ್ದ ಮೇತ್ರಿ, ಕಾವ್ಯ ಕುಂಬಾರ್. ಮಲ್ಲಿಕಾರ್ಜುನ್ ಕುಂಬಾರ್, ಲಕ್ಷ್ಮೀ ಕುಂಬಾರ್, ಲಾಯವ್ವ, ಅಮೋಕ್ಷ ಗಣೇಶ್, ಸುಸ್ಮಿತಾ ಕುಂಬಾರ್, ಗಣೇಶ್ ಮಸಳಿ, ಪ್ರಿಯ, ವಿನೀತಾ, ಸೃಷ್ಟಿ, ಋತುಜ, ಲಕ್ಷ್ಮಿ, ಲಕ್ಷ್ಮಿ ಹಿರೋಳಿ, ಲಕ್ಷ್ಮಿ ತೋಂಟಾಪುರ್, ಸಮರ್ಥ ನಾವಿ, ಮೀನಾಕ್ಷಿ, ಲಕ್ಷ್ಮೀ ನವದ್ಗಿ, ಭವಾನಿ, ಸುಪ್ರಿಯಾ, ಐಶ್ವರ್ಯ ಮಸಳಿ, ಅಂಜಲಿ ಪವಾರ್, ಚಂದು ನಾಯಕ, ಕವಿತಾ ಜಟ್ಟಿಂಗ್ ರಾಯ್ ನಾವಿ, ಪೂರ್ಣಿಮಾ ರಾಠೋಡ್, ರೋಹಿತ್ ಚವ್ಹಾಣ್, ಪ್ರೀತಿ, ಪ್ರೀತಿ ಬಾಳಿ, ಅರ್ಪಿತಾ, ವೈಷ್ಣವಿ, ಕಿರಣ್, ಸಾಗರ್, ರಂಗನಾಥ್, ಪ್ರಕಾಶ್, ಐಶ್ವರ್ಯ.
ಬರ್ಲಿತ್ತಿರಲ್ಲ, ಅವ್ರು ಅಷ್ಟೇ ಕೂಡ್ಬೇಕಿಲ್ಲಿ. ಆ ಕಡೆ ಸರಿ, ಒಂದ್ ಸೈಡ್ ದಂಡಿ ಸರಿ, ನೈನ್ತಿನವ್ರು ಬರ್ತಾರೆ ಇಲ್ಲಿ. ಸರಿ ದಂಡಿ ಸರಿ, ಈ ಕಡೆ ಸರಿ, ಈ ಕಡೆ ಸರಿ, ಸರಿ, ಈ ಕಡೆ ಬರ್ರಿ. ಹಾ, ಓಕೆ.
ಕಳಿಸ್ತೀನಿ. ನೈನ್ತ್ ಯಾರಾದ್ರಿ? ನೈನ್ತ್, ಏಟ್, ಮೂರು, ನೈನ್ತ್. ಎಂಟನೇ ಹೋದ್ರೆ ಒಂಬತ್ತನೇ ಯಾರಾದ್ರಿ?
ಒಂದೇ ಸಲ ಹೋಗ್ತೀರಿ?
ಲೈನ್
ಸರ್, ಅವ್ರಿಗೆ ಕೆಳಗೆ ಯಾರ್ ಮಾಡ್ತಾರೆ?
ಎಷ್ಟ್ ಜನ?
ಏ ಏನ್ ಹೇಳ್ತಾರ ನೋಡ್ರಿ. ನೀನು
ಪಾಲಕರು ಕೆಳಗೆ, ಪಾಲಕರೆಲ್ಲ ಕೆಳಗೆ.